ಪೂರಕ್ಲೆಲ ಸೊಲ್ಮೆಲು ಯಾನು ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಕಂಚಲ ಇತ್ತಂಡ ಎಂಚಲ ಉನೊಲಿ ಪನ್ಪೆರ್. ಈ ಕಂಚಲದ ಒಂಜಿ ಫ್ರೈ ಮಲ್ಪುಗ ರಡ್ಡ್ ಬಗೆಟ್. ಮುಲ್ಪ ಯಾನ್ ರಡ್ಡ್ ಕಂಚಲ ದೆತ್ತೊಂದೆ ದೆಕ್ಕದು ಪೂರ. ಉಂದೆನ್ ಇತ್ತೆ ನಮ ರೌಂಡ್ ರೌಂಡ್ ಕಟ್ ಮಲ್ಪೊಡು. ಫಸ್ಟ್ ತುಲೆ ಐತ ತುದಿಲ ಪಿರವು ಇಂಚ ಕಟ್ ಮಲ್ತದು ಉಂದೆನ್ ರೌಂಡ್ ರೌಂಡ್ ಇಂಚ ಮೂರ್ದು ಐತ ಮಧ್ಯದ ಬಿತ್ತನ್ ಪೂರ ದೆತ್ತದು ನಮ ರೆಡಿ ಮಲ್ತೊನೊಡು. ಆಯ್ನತ್ ಸಪುರ ಮೂರ್ಂಡ ಮಸ್ತ್ ಎಡ್ಡೆ ಇಂಚ ಪೂರ ಆಯ್ನತ್ ತೆಲ್ಪು ಮುರ್ಲೆ ಅವು ಮಸ್ತ್ ಶೋಕ ಆಪುಂಡು. ಇತ್ತೆ ಉಂದೆನ್ ಮೂರ್ದು ಪೂರ ರೆಡಿ ದೀವೊಂಡ ನೆಕ್ಕ್ ನಮ ಮಂಜಲ್ದ ಪೊಡಿಲ ಉಪ್ಪುಲ ಪಾಡ್ದು ತುಲೆ ಒಂತೆ ಮಂಜಲ್ದ ಪೊಡಿ ಉಪ್ಪು ಪಾಡ್ದು ಬೆರವುಗ. ಐಕಿತ್ತೆ ನಮ ಮಸಾಲ ತುಲೆ ಯಾನ್ ಮೂಲು ಕೆಂಪು ಮುಂಚಿ ಒಂತೆ ಬೊಳಂತೆರಿ ಬೊಕ ಪುಳಿ, ಕೆಂಪು ಮುಂಚಿನ್ಲ ಬೊಳಂತೆರಿನ್ಲ ಒಂತೆ ಪೊರ್ತು ಬೊದುಲ್ಪ ದೀದಿತ್ತೆ. ಐಕ್ ಒಂತೆ ಪುಳಿ ಪಾಡ್ದು ಉಂದೆನ್ ಸಣ್ಣ ಕಡೆವೊಡು. ಐತ ಪೇಸ್ಟ್ ಮಲ್ದು ಈ ಮಸಾಲನು ಈ ಕಂಚಲಗ್ ಸೇರ್ಪಾಗ. ಇತ್ತೆ ಪೂರ ನಮ ಶೋಕು ಕಂಚಲದೊಟ್ಟು ಬೆರವೊಡು. ತುಲೆ ಇತ್ತೆ ಕಂಚಲಗ್ ಬೆರದಿದಾಂಡ ನೆಕ್ಕೊಂಜಿ ಸ್ಟಫಿಂಗ್ ರೆಡಿ ಮಲ್ಪುಗ. ಆ ಸ್ಟಫಿಂಗ್ ಏನ್ ಟೊಮೆಟೊ, ನೀರುಳ್ಳಿ, ಒಂಜಿ ಟೊಮೆಟೊ ಒಂಜಿ ನೀರುಳ್ಳಿ ಬೊಕ ಉಪ್ಪು, ಕೆಂಪು ಮುಂಚಿದ ಪೊಡಿಲ ಮಂಜಲ್ದ ಪೊಡಿ, ಅವೆಡ್ ಬೊಕ ಕಡಲೆ ಹಿಟ್ಟು ಉಂದೆನ್ ಪೂರ ಪಾಡ್ದು ಸ್ಟಫಿಂಗ್ ರೆಡಿ ಮಲ್ತೊನ್ವೆ. ನೆಕ್ಕ್ ನೀರು ಪೂರ ಪಾಡೊಡ್ಚಿ, ಅವು ಟೊಮೆಟೊ ನೀರುಳ್ಳಿಡ್ ನೀರ್ದ ಅಂಶ ಇಪ್ಪುಂಡು ಅಂಚ ಉಂದು ಕರೆಕ್ಟ್ ಆದ್ ಹದ ಬರ್ಪುಂಡು ತುಲೆ. ಹಿಟ್ಟು ಬೋಡಾಂಡ ಚೂರು ಚೂರು ಪಾಡೊಂದು ನಮ ಬೆರದು ಅಂತುಲೆ ರೆಡಿ ಮಲ್ತೊನೊಡು ಇಂಚ. ಬೊಕ ನಮ ಸುರುಕೆ ಮಸಾಲ ಪಾಡ್ದಿತ್ತಿನ ಕಂಚಲದ ಮಧ್ಯಗು ಈ ಫಿಲ್ಲಿಂಗ್ ಇಂಚ ಪಾಡೊನೊಡು. ಫಿಲ್ಲಿಂಗ್ ಸೋಕು ಸ್ಟಫಿಂಗ್ ಮಲ್ತದು ಇಂಚ ನಮ ಕಂಚಲನ ರೆಡಿ ಮಲ್ತದು ದೀವೊನೊಡು. ಮಸ್ತ್ ಶೋಕ್ ಆಪುಂಡು ಇಂಚ ಸ್ಟಫಿಂಗ್ ಮಲ್ತುವರ ನಿಗುಲು ಖಂಡಿತ ಕಂಚಲ ಫ್ರೈ ಮಲ್ತು ತೂಲೆ, ಮಸ್ತ್ ಎಡ್ಡೆ ಆಪುಂಡು. ಕಡೆ ಮುಟ ಸ್ಕಿಪ್ ಮಲ್ಪಂತ ತೂಲೆ. ಇಷ್ಟ ಆಂಡ ನಿಗುಲು ಫ್ಯಾಮಿಲಿ ಫ್ರೆಂಡ್ಸ್ ಅಂಚನೆ ಸೋಷಿಯಲ್ ಮೀಡಿಯಾಡು ಶೇರ್ ಮಲ್ಪರೆ ಮರಪೊಡ್ಚಿ. ಇತ್ತೆ ಮೇಲುಗು ಚೂರು ಇಂಚ ಮಸಾಲ ನಮ ಕೋಟಿಂಗ್ ಮಲ್ತೊನ್ಗ. ರಡ್ಡ್ ಸೈಡ್ಲ ಇಂಚ ಮಸಾಲ ಕೋಟಿಂಗ್ ಮಲ್ತದ ನಮ ಉಂದೆನ್ ರವಟ್ ತುಲೆ ರಡ್ಡ್ ಸೈಡ್ಲ ಪೊರೆಲ್ಪದ ರವಟ್ ರಡ್ಡ್ ಸೈಡ್ಲ ಈ ಕಂಚಲ ಸ್ಟಫಿಂಗ್ನ ಪೊರೆಲ್ಪದ ಇಂಚ ರಡ್ಡ್ ಸೈಡ್ಲ ಕೋಟಿಂಗ್ ಮಲ್ಪೊಡು ರವನ. ಬೊಕ ಎಣ್ಣೆ ಸುರುಕೆ ಕಾಯರ ದೀದಿಪ್ಪೊಡು. ಐಟ್ ನಮ ಶೋಕು ಈ ಕಂಚಲನ ಕಾಯ್ಪೊಡು. ತುಲೆ ಇಂಚನೆ ರೆಡಿ ಮಲ್ತದು ಬೆಚ್ಚ ಎಣ್ಣೆಡ್ ಉಂದೆನ್ ಕಾಯ್ಪೊಡು. ನನ್ನ ಬೊಕ್ಕೊಂಜಿ ಇಂಚ ಸ್ಟಫಿಂಗ್ ಇಜ್ಜಂದೆ ಖಾಲಿ ಮಸಾಲ ದೊಟ್ಟುಗ್ಲ ನಿಕ್ಲೆಗ್ ಒಂತೆ ಫ್ರೈ ಮಲ್ತದ್ಲ ತೋಜ್ಪಾವೆ. ಏರೆಗ್ ಮಸ್ತ್ ಕಂಚಲ ಇಷ್ಟನ ಅಗ್ಲೊರ ಅಗ್ಲೆಗಂತೂ ಮಸ್ತ್ ಇಷ್ಟ ಆಪುಂಡು ಈ ರವಾ ಫ್ರೈಲ ಮಸಾಲ ಫ್ರೈಲ. ಖಂಡಿತ ಇಲ್ಲಡೊರ ಟ್ರೈ ಮಲ್ತು ಎಂಚಾತುಂಡಂದು ಎಂಕ್ ಕಮೆಂಟ್ ಮಲ್ತು ಪನ್ಯರೆ ಮರಪೊಡ್ಚಿ.
ಇಷ್ಟ ಆಂಡ ಲೈಕ್ ಮಲ್ತದು, ಕಮೆಂಟ್ ಮಲ್ತದು, ಶೇರ್ ಮಲ್ತದು, ಸಬ್ಸ್ಕ್ರೈಬ್ ಮಲ್ಪುಲೆ. ಇದು ತುಲೆ ರವಾ ಫ್ರೈ ಶೋಕ್ ಕ್ರಿಸ್ಪಿ ಆದ್ ಫ್ರೈ ಆಂಡ್ ಉಂದೆನ್ ಒಂಜಿ ಪ್ಲೇಟ್ಗೆ ನಮ ದೆತ್ತಿ ಓನ್ಗ. ಅಂಚನೆ ಮಸಾಲ ಫ್ರೈ ಮಲ್ಪರೆಗ್ಲ ಅವೇ ಬೆಚ್ಚ ಎಣ್ಣೆಗ್ ಸರಿಯಾದ ಕಂಚಲಗ ಕೋಟಿಂಗ್ ಮಲ್ತದ ಮಸಾಲನ ನಮ ಡೀಪ್ ಫ್ರೈ ಮಲ್ಪೊಡು. ಗ್ಯಾಸ್ ಹೈ ಫ್ಲೇಮ್ಡೆ ಇಪ್ಪೊಡು, ಲೋ ಫ್ಲೇಮ್ ದೀಪುನ ಬೊರ್ಚಿ. ಶೋಕ್ ಅದು ಕ್ರಿಸ್ಪಿ ಆದೊಂದು ಕಾಯಿ ನೆಟ ನಮ ಕಾಯಿ ಪೊಡು ತುಲೆ. ಇಂಚನೆ ರಡ್ಡ್ ಸೈಡ್ಲ ಶೋಕು ಕಾಯ್ತದ ರೆಡಿ ಮಲ್ತನ ಕಂಚಲ ರವಾ ಫ್ರೈಲ ಬೊಕ ಮಸಾಲ ಫ್ರೈಲ ರೆಡಿ ಆಂಡ್. ಕಡೆ ಮುಟ ತೊಯ್ನೈಕ್ ಧನ್ಯವಾದ.